ಅರವತ್ತೈದು ಹೇಗಾದ್ರು ದೇವ್ರ ಸತಿ ಕೊಟ್ಟಾರೆ. ಹುಟ್ಟಿಸ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ನಾನು ಯಾರು ಕನಕಪುರ ಶ್ರೀನಿವಾಸ್ ಅಂತ. ಬೇಕಾದ್ರೆ ಜ್ಞಾಪಕ ಮಾಡಿಕೊಳ್ಳಿ, ಪ್ರೆಸ್ ಅವ್ರು ಇರ್ಬೋದು, ಯಾರು ಇರ್ಬೋದು, ಜ್ಞಾಪಕ ಮಾಡಿಕೊಳ್ಳಿ. ಏನ್ ನೀವು ಮಾಡಿದ್ರೆ ಆಟ ಆಗೋದ್ರೆ ಯಾರು ಕೇಳೋದಿಲ್ಲ ಅನ್ಕೊಂಡಿದ್ದಾರೆ. ರಾಜ್ಕುಮಾರ್ ಹೋದ್ಮೇಲೆ ಇದ್ದೀವ್ರಿ, ಇನ್ನ ಕನ್ನಡ ಉಳ್ಕೊಂಡಿದ್ದೀರಿ. ಸಹಾಯ ಮಾಡ್ರಿ ಪಡೆದಿರೋರಿಗೆ. ಮೂವತ್ತು ವರ್ಷದಿಂದ ಸಾಯ್ತಾ ಇದೀವಿ ಕನ್ನಡ ಸಿನಿಮಾ ಮಾಡ್ಕೊಂಡು. ಸಹಾಯ ಮಾಡಿ, ನಿಮ್ ದುಡ್ಡು ತಗೊಳ್ಳಿ. ಅಲ್ಲೆಲ್ಲೋ ಆಂಧ್ರ ಕೊಡ್ತೀರಾ ಡೇಟು, ಅಲ್ಲೆಲ್ಲೋ ತಮಿಳ್ನಾಡು ಕೊಡ್ತೀರಾ. ನಾವೇ ನಾವೇ ಅನ್ನ ತಿನ್ಬೇಡ್ವಾ? ನಮ್ ಕನ್ನಡಿಗರು ಅನ್ನ ತಿನ್ಬೇಡ್ವಾ ನಿಮ್ಮಿಂದ? ಹೋರಾಟ ಇದು ಇಲ್ಲಲ್ಲ. ನೀವಾಗ ನೀವು ತಿಳ್ಕೊಂಡು ನೀವಾಗ ನೀವು ಬುದ್ಧಿ ಕಲ್ತ್ಕೊಂಡ್ರೆ ನೀವು ಉಳಿತೀರಾ. ಹಂಗ ದಂಗೆ ಹೇಳ್ತೀವಿ, ದಂಗೆ ದಂಗೆ ದಂಗೆ, ಕರ್- ಕರ್ನಾಟಕ ಫುಲ್ ದಂಗೆ. ನನ್ನ ಯಾರೇನು ಮಾಡಕ್ಕಾಗಲ್ಲ. ಇನ್ನೂ ನೂರು ಪಿಕ್ಚರ್ ಮಾಡ್ತೀನಿ, ತಿಳ್ಕೊಳ್ಳಿ.